ಇಂದು ಹುಬ್ಬಳ್ಳಿಯ ಲಿಂಗರಾಜ ನಗರದಲ್ಲಿರುವ ಗ್ಲೋಬಲ್ ಕಾಲೇಜಿನ ರೂವಾರಿ ಶಿಕ್ಷಣ ತಜ್ಞ ದಿ ಡಾ ಎನ್ ಬಿ ಹಿರೇಮಠ ಅವರ ಐದನೇ ವರ್ಷದ ಪುಣ್ಯಸ್ಮರಣೆಯ ಅಂಗವಾಗಿ ಗ್ಲೋಬಲ್ ಕಾಲೇಜಿನಲ್ಲಿ ಬೃಹತುಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ವಿವಿಧ ಸಂಘಟನೆ ಮತ್ತು ಆಸ್ಪತ್ರೆಗಳ ಸಹಯೋಗದೊಂದಿಗೆ ಹಮ್ಮಿಕೊಳ್ಳಲಾಗಿತ್ತು ಇದರ ಉದ್ಘಾಟನೆಯನ್ನು ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಮಹೇಶ ಟೆಂಗಿನಕಾಯಿಯವರು ಉದ್ಘಾಟಿಸಿ ಶಿಕ್ಷಣ ತಜ್ಞ ಎನ್ ಬಿ ಪಾಟೀಲ ಅವರ ಭಾವಚಿತ್ರಕ್ಕೆ ಗೌರವ ನಮನ ಸಲ್ಲಿಸಿ ಮಾತನಾಡಿದರು ಇದೇ ಸಂದರ್ಭದಲ್ಲಿ ರಾಜ್ಯದ ಇಪ್ಪತ್ತೊಂದು ಸಂಘಟನೆಗಳ ಸದಸ್ಯರು ಧೀಮಂತ ನಾಯಕ ರಾಜರತ್ನ ಪ್ರಶಸ್ತಿ ಪುರಸ್ಕೃತರು ಸಮಾಜ ಸೇವಕರು ಶ್ರೇಯಾ ಜನಸೇವಾ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಶ್ರೀ ವಿ ಜಿ ಪಾಟೀಲ ಅವರಿಗೆ ವಿಶ್ವಮಾನ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಈ ಕಾರ್ಯಕ್ರಮದಲ್ಲಿ ಹಿರಿಯರಾದ ಆರ್ ಎಂ ಹಿರೇಮಠ ಪ್ರೇಂಬಿಂದು ರಕ್ತ ಕೇಂದ್ರದ ಅಧ್ಯಕ್ಷರಾದ ಶ್ರೀ ಹಿರೇಮಠ ಸರ್ ಗ್ಲೋಬಲ್ ಕಾಲೇಜಿನ ಅಧ್ಯಕ್ಷರಾದ ಶ್ರೀಜಿ ಎನ್ ಹಿರೇಮಠ ಇದೇ ಕಾಲೇಜಿನ ಕಾರ್ಯದರ್ಶಿಗಳಾದ ಪುಷ್ಪಾ ಹಿರೇಮಠ ಸಿಬ್ಬಂದಿ ಹುಬ್ಬಳ್ಳಿಯ ಆರ್ಯುವೇದ ಇದೇ ಸಂದರ್ಭದಲ್ಲಿ ನನ್ನನ್ನು ಮತ್ತು ಜೀವಿ ಕಲಾಬಳಗದ ಅಧ್ಯಕ್ಷರಾದ ಶ್ರೀಜಿ ವಿ ಹಿರೇಮಠ ಶ್ರೀಜೀವಿ ಅವರನ್ನು ಗೌರವಿಸಿದರು ಇಂತಹ ಗೌರವ ಸಲ್ಲಿಸಿ ಮಹನೀಯರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ಆ ಗ್ಲೋಬಲ್ ಶಿಕ್ಷಣ ಪ್ರತಿಷ್ಠಾನದ ಗ್ಲೋಬಲ್ ವ್ಯವಹಾರ ನಿರ್ವಹಣೆ ಐ ಟಿ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಗ್ಲೋಬಲ್ ಕಾಲೇಜಿನ ಎನ್ ಎಸ್ ಎಸ್ ಘಟಕ ಹುಬ್ಬಳ್ಳಿಯ ಶ್ರೇಯಾ ಜನಸೇವಾ ಫೌಂಡೇಶನ್ ಆಯುರ್ವೇದ ಮಹಾವಿದ್ಯಾಲಯ ಹೆಗ್ಗೇರಿ ಎಸ್ ಡಿ ಎಂ ನಾರಾಯಣ ಹೃದಯಾಲಯ ರೈಡೆಂಟ್ ಡಯಾಗ್ನೋಸ್ಟಿಕ್ ಸೆಂಟರ್ ಜಯಪ್ರಿಯ ಕಣ್ಣಿನ ಆಸ್ಪತ್ರೆ ಆರ್ಯ ವೈದ್ಯಶಾಲಾ ಕೊಟ್ಟಾಕಲ್ ಸಾಯಿರಾಮ್ ಡೆಂಟಲ್ ಕ್ಲಿನಿಕ್ ಜಿಲ್ಲಾ ಹಾಗೂ ತಾಲೂಕಾ ಆರೋಗ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ನಮ್ಮ ಗ್ಲೋಬಲ್ ಕಾಲೇಜಿನ ಸಂಸ್ಥಾಪಕರು ಮತ್ತು ಶಿಕ್ಷಣ ಪ್ರೇಮಿಗಳಾದ ಡಾಕ್ಟರ್ ಎನ್ ಬಿ ಹಿರೇಮಠ್ರವರ ಐದನೇ ಪುಣ್ಯಸ್ಮರಣೆ ಅಂಗವಾಗಿ ಸಾರ್ವಜನಿಕ ಉಚಿತ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರವನ್ನು ನಮ್ಮ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾಗಿದೆ ನಮ್ಮ ಮಹಾವಿದ್ಯಾಲಯದ ಸುತ್ತಮುತ್ತಲಿನ ಪ್ರದೇಶದ ಸ್ಲಂ ನಿವಾಸಿಗಳು ಮತ್ತು ಸಾರ್ವಜನಿಕರು ರೋಗಿಗಳು ನಮ್ಮ ವಿದ್ಯಾರ್ಥಿಗಳು ಅವರ ಪಾಲಕರು ಮತ್ತು ನಮ್ಮ ಸಿಬ್ಬಂದಿ ಇವರೆಲ್ಲರಿಗೂ ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಳ್ಳಲಿಕ್ಕೆ ನಾವು ಆಹ್ವಾನ ನೀಡಿದ್ದೇವೆ ಐದುನೂರಕ್ಕೂ ಹೆಚ್ಚು ಜನ ಇವತ್ತು ಈ ಶಿಬಿರದ ಪ್ರಯೋಜನ ಪಡೆದುಕೊಳ್ಳಲಿದ್ದಾರೆ ಈ ಶಿಬಿರದಲ್ಲಿ ಚರ್ಮ ರೋಗ ಚಿಕ್ಕ ಮಕ್ಕಳ ರೋಗ ಮಹಿಳಾ ಪ್ರಸೂತಿ ರೋಗಗಳು ಮತ್ತು ಕಾರ್ಡಿಯೋ ಸ್ಕ್ರೀನಿಂಗ್ ಅದೇ ರೀತಿ ಎಲುಬು ಕೀಲು ತಪಾಸಣೆ ಮತ್ತು ಹರ್ನಿಯಾ ಪೈಲ್ಸ್ ತಪಾಸಣೆ ಮತ್ತು ಸಕ್ಕರೆ ಕಾಯಿಲೆ ಬಿ ಪಿ ಅಸ್ತಮ ಹೃದ್ರೋಗ ತಪಾಸಣೆ ಮತ್ತು ದಂತ ತಪಾಸಣೆ ಕಣ್ಣಿನ ತಪಾಸಣೆ ಕಿವಿ ಮೂಗು ಗಂಟಲು ಇವೆಲ್ಲ ತಮ್ಮ ತಪಾಸಣೆ ಜೊತೆಗೆ ಉಚಿತವಾಗಿ ಔಷಧವನ್ನು ನೀಡುವ ವ್ಯವಸ್ಥೆ ಮಾಡಲಾಗಿದೆ ಈಗಾಗಲೇ ಬೆಳಗ್ಗೆಯಿಂದ ಎಪ್ಪತ್ತು ಜನ ಈಗ ಆಲ್ರೆಡಿ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡಿದ್ದಾರೆ ಈ ಶಿಬಿರ ನಮ್ಮ ಎನ್ ಬಿ ಹಿರೇಮಠ ಸರ್ ಅವರ ಪುಣ್ಯತಿಥಿ ಅಂಗವಾಗಿ ನಾವು ಮಾಡ್ತಾ ಇದ್ದೀವಿ ಪ್ರತಿ ವರ್ಷ ಅವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಮಾಡ್ತಾ ಇರ್ತೇವೆ ಈ ಶಿಬಿರದ ಉದ್ಘಾಟನೆಗೆ ಎಲ್ಲ ಗಣ್ಯಮಾನ್ಯರು ಆಗಮಿಸ್ತಾ ಇದ್ದಾರೆ ಈ ಶಿಬಿರ ನಮ್ಮ ನಾವು ಅಂದ್ಕೊಂಡ ಹಾಗೆ ಯಶಸ್ವಿಯಾಗಿದೆ ಮತ್ತು ಪ್ರತಿ ವರ್ಷ ನಾವು ಜುಲೈ ಇಪ್ಪತ್ತೇಳನೇ ತಾರೀಕಿಗೆ ನಮ್ಮ ಎನ್ ಬಿ ಹಿರೇಭಟ್ ಅವರ ಪುಣ್ಯತಿಥಿ ಅಂಗವಾಗಿ ಈ ಶಿಬಿರವನ್ನು ಆಯೋಜನೆ ಮಾಡ್ತಿರ್ತೇವೆ ಇದರ ಸದುಪಯೋಗ ಪಡಿಕೊಳ್ಬೇಕಂತ ಹೇಳಿ ನಾ ಎಲ್ಲರಿಗೂ ವಿನಂತಿಸಿಕೊಡ್ತೇನೆ ಧನ್ಯವಾದಗಳು ಈಗ ಔಷಧ ಏನೋ ಚಿಕಿತ್ಸೆ ಮತ್ತು ಇದಕ್ಕೆ ಅವರು ಫಾಲೋ ಫಾಲೋಅಪ್ ಮಾಡ್ತಾರೆ ಅವ್ರೊಂದು ಚೀಟಿ ಕೊಟ್ಟು ಆಪರೇಷನ್ ಆಗ ಮಾಡಿ ಸಾಯಂಕಾಲ ಕಳಿಸಿ ಅಂತಾದ್ರೂ ಈಗ ಇಲ್ಲಿ ಹೃದಯ ಕಾಯಿಲೆ ಇದೆ ಎಲ್ಲ ಈ ಸಿ ಮೊಳಕಾಯಿರ್ತೈತೆ ಸುಮಾರಿಗೆ ಒಂದು ಹತ್ತು ಹದಿನೈದು ಮಾಡಿಸಿದ್ರು ಅವ್ರು ಹೇಳಿದ್ರು ನಾವ್ ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಮಾಡ್ಸಿ ಫ್ರೀ ಇದೆ ಅಂದ್ರೆ ಜನರಿಗೆ ಉಪಯೋಗ ಆಗಬೇಕು ನಾವ್ ಕ್ಯಾಂಪ್ ಮಾಡೋದ್ರಿಂದ ಉಪಯೋಗ ಆಗುತ್ತೆ ಆಮೇಲೆ ಕೊಟ್ಟೆ ಕಾಲಂತಿ ಅದು ವೈದ್ಯ ಶಾಲೆಯಿಂದ ಬಂದ ಅವ್ರ ಔಷಧ ಬಾಳ್ ಫೇಮಸ್ ಆಗಿದೆ ಅಂದ್ರೆ ಜನರಿಗೆ ಪ್ರಚಾರ ಆಗ್ಬೇಕಂತ ನಮ್ದು ಉದ್ದೇಶ ಕೈ ಕಾಲು ಇದ್ದು ಏನೋ ಸಮಸ್ಯೆ ಇದ್ರು ಪರಿಹಾರ ಶಿಬಿರದಲ್ಲಿ ಜಯಪ್ರಿಯ ಕಣ್ಣಿನ ಆಸ್ಪತ್ರೆಯಿಂದ ವತಿಯಿಂದ ನಾನು ಡಾಕ್ಟರ್ ಅನುಜ ದೇಸಾಯ್ ಅಂತ ಬಂದಿದ್ದೇನೆ ಸೊ ಕಣ್ಣಿನ ಆರೋಗ್ಯ ಎಷ್ಟು ಮುಖ್ಯ ಅಂತ ನಿಮ್ಗೆ ಕೇಳ್ಬೇಕಂದ್ರೆ ಯಾರಿಗೆ ದೃಷ್ಟಿ ಇರೋದಿಲ್ಲ ಅವ್ರಿಗೆ ಕೇಳ್ಬೇಕು ನಿಮಗೆ ಕರೆಕ್ಟ್ ಆಗಿ ಉತ್ತರ ಸಿಗುತ್ತೆ ಸೊ ಕಣ್ಣಿನ ತಪಾಸಣೆ ಸ್ಟೇಜ್ ದಲ್ಲಿ ಮಾಡೋದು ಮುಕ್ ಬಹಳ ಮುಖ್ಯ ನಮ್ ದೇಶದಲ್ಲಿ ಸುಮಾರು ಹನ್ನೆರಡು ದಶಲಕ್ಷಕ್ಕೂ ಜಾಸ್ತಿ ಜನರು ಪೂರ್ಣತನದಿಂದ ಬಳಲುತ್ತಿದ್ದಾರೆ ಸೊ ಕರೆಕ್ಟ್ ಟ್ರೀಟ್ಮೆಂಟ್ ಕರೆಕ್ಟ್ ಸಮಯದಲ್ಲಿ ಮಾಡಿದ್ರೆ ನಿಮ್ಮ ದೃಷ್ಟಿನ ಪರ್ಮನೆಂಟ್ ಆಗಿ ಕಾಪಾಡಬಹುದು ಸೊ ಈ ಒಂದು ಉದ್ದೇಶದಿಂದ ಈ ಶಿಬಿರದಲ್ಲಿ ನಾವು ಭಾಗವಹಿಸುತ್ತಿದ್ದೇವೆ ಸೊ ಇಲ್ಲಿ ತಪಾಸಣೆ ಎಲ್ಲ ತರದ್ದು ತಪಾಸಣೆ ಮಾಡಿ ಅಹ್ ಪೇಷಂಟ್ ಯಾವುದೇ ತರಹದ ಸರ್ಜರಿ ಆಗಲಿ ಪೊರೆ ಅಂತೂ ಇದ್ದೇ ಇರುತ್ತೆ ಅದಲ್ಲದೆ ಬೇರೆ ಡಯಬಿಟಿಕ್ ರೆಟೋಪತಿ ಆಗಬಹುದು ಗ್ಲೋಕೋಮಾ ಆಗಿರ್ಬೋದು ಇಲ್ಲ ಚಿಕ್ಕ ಮಕ್ಕಳು ಕಣ್ಮನ್ ಪ್ರಾಬ್ಲಮ್ ಆಗ ಆಗಿರ್ಬೋದು ಇಲ್ಲ ಜಾಸ್ತಿ ಅಥವಾ ಬಹಳ ಕಮ್ಮಿನ ಚಷ್ಮಾ ನಂಬರ್ ಆಗಿರ್ಬೋದು ಏನೇ ತರಹದ ಪ್ರಾಬ್ಲಮ್ ಆಗಲಿ ಎಲ್ಲನೂ ಪತ್ತೆ ಹಚ್ಚಿ ನಮ್ಮ ಹಾಸ್ಪಿಟಲ್ ದಲ್ಲಿ ಅವ್ರಿಗೆ ಫ್ರೀ ಆಗಿ ಟ್ರೀಟ್ಮೆಂಟ್ ಕೊಡ್ತೀವಿ ಇವನ್ ಸರ್ಜರೀಸ್ ಬಿ ಪಿ ಎಲ್ ಕಾರ್ಡ್ ಅದಿದ್ದವ್ರಿಗೆಲ್ಲ ಟೋಟಲಿ ಫ್ರೀ ಇರುತ್ತೆ ಟ್ರಾನ್ಸ್ಪೋರ್ಟೇಶನ್ ಫ್ರೀ ಇರುತ್ತೆ ಮೆಡಿಸಿನ್ಸ್ ಫ್ರೀ ಇರುತ್ತೆ ಸೊ ಪೋಸ್ಟ್ ಆಪರೇಟಿವ್ ಚಶ್ಮಾನು ಫ್ರೀ ಇರುತ್ತೆ ಸೊ ಈ ತರದ ಸದ್ಯ ಸದ್ಯೋಪಯೋಗ ಎಲ್ಲ ತಗೋಬೇಕಂತ ವಿ ರಿಕ್ವೆಸ್ಟ್ ಅದಲ್ಲದೆ ವೇರಿಯಸ್ ಇನ್ವೆಸ್ಟಿಗೇಷನ್ಸ್ ಯಾವುದಕ್ಕೆ ಗೆ ಬೇಕು ಅದೆಲ್ಲ ನಮ್ಮ ಅಲ್ಲಿ ವಿ ಡೂ ಇಟ್ ಅಟ್ ವೆರಿ ವೆರಿ ಎಕ್ಸ್ಟ್ರೀಮ್ಲಿ ಲೋ ಕಾಸ್ಟ್ ಅಂಡ್ ಬಡವರ್ ಬಡವರಿಗೆ ವಿ ಆಲ್ಸೋ ಡೂ ಇಟ್ ಫ್ರೀ ಆಫ್ ಕಾಸ್ಟ್ ಸೊ ಇದೆಲ್ಲ ಈ ಒಂದು ಉದ್ದೇಶದಿಂದ ಎಲ್ಲರೂ ತಮ್ಮ ದೃಷ್ಟಿಯನ್ನ ಕಾಪಾಡ್ಕೋಬೇಕು ಟ್ರೀಟ್ಮೆಂಟ್ ತಗೋಬೇಕು ಅಂತ ವಿ ರಿಕ್ವೆಸ್ಟ್ ಈ ಕ್ಯಾಂಪ್ ದಲ್ಲಿ ಸುಮಾರು ಐದ್ನೂರಕ್ಕೂ ಜಾಸ್ತಿ ವಿರ್ ಎಕ್ಸ್ಪೆಕ್ಟಿಂಗ್ ದಟ್ ನಂಬರ್ ಹಾ ಈಗ ಒನ್ ಇಯರ್ ಬ್ಯಾಕ್ ನಮ್ ಹಾಸ್ಪಿಟಲ್ ಅಲ್ಲಿ ಒಂದು ಕಾಲೇಜ್ ಸ್ಟಾರ್ಟ್ ಮಾಡಿದೀವಿ ಕಾಪ್ಸ್ ಅಂತ ಸರ್ಟಿಫೈಡ್ ಆಫ್ಥಾಲ್ಮಿಕ್ ಕೋರ್ಸ್ ಅಂತ ಇದು ಗವರ್ಮೆಂಟ್ ಅಸೋ ಅಫಿಲಿಯೇಟೆಡ್ ಇದೆ ಎನ್ ಸಿ ಟಿ ಅಂತ ಇದರಿಂದ ನಾವು ಈಗ ಹೆಣ್ಮಕ್ಳು ಇರ್ತಾರೆ ಅಂದ್ರೆ ಸುಮಾರು ಟ್ವೆಂಟಿ ಟ್ವೆಂಟಿ ಟೂ ಇಯರ್ಸ್ ಸೊ ಇವರಿಗೆ ಏನಾಗಿರುತ್ತೆ ಪಿಯುಸಿ ಟು ತನಕ ಕಲ್ತಿರ್ತಾರೆ ಟೆಂತ್ ಆಗಲಿ ಪಿಯುಸಿ ಟೂ ಆಗಲಿ ಮುಂದೆ ಅವರು ಕಲಿಕ್ಕೆ ಆಸ್ಪದೇ ಬಂದಿರೋದಿಲ್ಲ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿರ್ತವೆ ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಲಿ ಆಗಿರೋದಿಲ್ಲ ಬಟ್ ದೇವ್ ಲಾಟ್ ಆಫ್ ಟ್ಯಾಲೆಂಟ್ ಇನ್ ದೇವ್ ಅವ್ರ ಮುಂದ್ ಕಲಿಬೇಕು ಏನಾದ್ರೂ ಸೇವೆ ಮಾಡಬೇಕು ಅಂತ ಇಚ್ಛೆ ಇರುತ್ತೆ ಸೊ ಇಂಥವ್ರಿಗೆ ನಾವು ಫ್ರೀ ಕಾಲೇಜ್ ಟ್ರೈನಿಂಗ್ ಕೊಡ್ತಾ ಇದ್ದೇವೆ ಅಂದ್ರೆ ಅವರು ಬಂದು ವಿಗಿ ಒನ್ ಇಯರ್ ಆಫ್ ಥಿಯರಿ ಕ್ಲಾಸಸ್ ಪ್ರಾಕ್ಟಿಕಲ್ ಕ್ಲಾಸಸ್ ಅಂಡ್ ಅಟ್ ದ ಎಂಡ್ ಆಫ್ ಟೂ ಇಯರ್ಸ್ ಅವರು ಟೋಟಲಿ ಟ್ರೈನ್ ಇರ್ತಾರೆ ಸೊ ದೆನ್ ಕಂಟಿನ್ಯೂ ವರ್ಕಿಂಗ್ ಇನ್ ಅವರ್ ಹಾಸ್ಪಿಟಲ್ ಇಲ್ಲ ಅಂದ್ರು ಅವ್ರು ಬೇರೆ ಕಡೆ ಆದ್ರೂ ಹೋಗಿ ಜಾಯಿನ್ ಈ ಗವರ್ನಮೆಂಟ್ ಸರ್ಟಿಫೈಡ್ ಸರ್ಟಿಫಿಕೇಟ್ ಸಿಗುತ್ತೆ ಸೊ ಇಟ್ ವಿಲ್ ಹಾವ್ ಲಾಟ್ ಆಫ್ ಇಂಪಾರ್ಟೆನ್ಸ್ ಇದು ಕೋರ್ಸಸ್ ಟೋಟಲಿ ಫ್ರೀ ಫಾರ್ ದಮ್ ಕೆಲಸ ಫ್ರೀ ಇರುತ್ತೆ ಬೇರೆ ಊರಿಂದ ಬಂದಿದ್ರೆ ನಮ್ಮ ಹಾಸ್ಪಿಟಲ್ ಬೇಕಾದ್ರೆ ನಾವು ಕೆಲಸ ಕೊಡ್ತೀವಿ ಇಲ್ಲ ಅವ್ರ ಊರಲ್ಲಿ ಹತ್ರ ಬೇಕಿದ್ರೆ ಅದೊಂದು ಸರ್ಟಿಫಿಕೇಟ್ ಇದ್ರ ಮೇಲೆ ಎಲ್ಲಾದ್ರೂ ಕೆಲಸ ಸಿಗ್ಬಹುದು ಬಿಕಾಸ್ ಡಾಕ್ಟರ್ ಅನುಜಾ ದೇಸಾಯಿ ಅಂತ ದಿವಂಗತ ಎನ್ ಬೇರ್ಮೆಂಟರ ಐದನೇ ವರ್ಷದ ಪುಣ್ಯ ಸ್ಮರಣಾರ್ಥವಾಗಿ ನಾವು ಅವರಿದ್ದಾಗೂ ಹೆಲ್ತ್ ಕ್ಯಾಂಪ್ ಮಾಡ್ತಾ ಬಂದಿದ್ವಿ ಈಗ ಅವರ ಸ್ಮರಣಾರ್ಥ ನಾವು ಇದು ಮಾಡ್ತಾ ಇದ್ದೀವಿ ಇಲ್ಲಿ ವಿಶೇಷವಾಗಿ ಎ ಟು ಜಡ್ ಅಂದರೆ ಒಂದು ಬಿ ಪಿ ಬಂತು ಶುಗರ್ ಬಂತು ಇನ್ನೊಂದು ಐ ಆಪರೇಷನ್ ಬಂತು ಹಾರ್ಟ್ ಬಂತು ಡಿಸೀಸ್ ಯಾವುದೇ ಇದ್ರೂ ಸಹಿತ ಇಲ್ಲಿ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ದೇವೆ ಅವರು ನನ್ನ ನನ್ನ ಸ್ನೇಹಿತರು ಹೌದು ನನ್ನ ಜೊತೆ ನಮ್ಮ ಮಿತ್ರರು ಹೌದು ನನ್ನ ಸಂಬಂಧಿಕರು ಹೌದು ಈಗ ಅವರು ಇದು ಅವ್ರ ಸ್ಮರಣಾರ್ಥ ಇದೊಂದು ಮಾಡುವ ಒಂದು ಮೊದಲಿಂದ ಇತ್ತು ನಾವು ಮಾತಾಡ್ತಿದ್ವಿ ಇದು ಮಾಡ್ಕೊತಿರೋಣ ಅಂತೇಳಿ ಈಗ ಅದನ್ನು ನಾವು ನಡೆಸ್ಕೊಂಡು ಇದ್ದೇವೆ ಅದಕ್ಕೆ ನಮ್ಮ ಸರ್ ಇವರು ಸಹಿತ ವ್ಯವಸ್ಥಿತವಾಗಿ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಹೋಗ್ತಿದ್ದಾರೆ ಇದಕ್ಕೆ ನಾವು ತುಂಬ ಅವರಿಗೂ ಮತ್ತು ಸಂಸ್ಥೆಗೂ ನಾವು ತುಂಬ ಋಣ ಆಗಿದ್ದೇವೆ ನಾವು ಜನಸೇವಾ ಫೌಂಡೇಶನ್ ಅಂತ ಏನಿದೆ ನಮ್ಮದು ಶಯ ಜನ ಇದನ್ನು ವಿಶೇಷವಾಗಿ ನಾವು ಪಬ್ಲಿಕ್ ಹೆಲ್ತ್ ಸಲುವಾಗಿ ಒಂದು ಆರ್ಗನೈಸನ್ ಮಾಡ್ಕೊಂಡೇವೆ ವಿಶೇಷವಾಗಿ ಉಚಿತ ಐ ಕ್ಯಾಂಪ್ ಮಾಡ್ತಿದ್ದೇವೆ ಉಚಿತ ಹೆಲ್ತ್ ಚೆಕಪ್ ಮಾಡಿಸ್ತಿದ್ದೇವೆ ಎಲ್ಲ ಕಡೆ ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಅಲ್ಲಿ ನಾವು ಎಲ್ಲ ಕರ್ಕೊಂಡು ಕರ್ಕೊಂಡೋಗಿ ಟೀಮ್ ಕರ್ಕೊಂಡೋಗಿ ಉಚಿತ ಔಷಧ ಕೊಡುವಂಥ ಕಾರ್ಯಕ್ರಮವನ್ನು ಈ ಒಂದೇ ಕಾಲೇಜ್ ಅಷ್ಟೇ ಅಲ್ಲ ಇಲ್ಲಿ ಎಲ್ಲಾ ಎಲ್ಲ ಹೈಸ್ಕೂಲ್ ಬಂತು ಕಾಲೇಜ್ ಬಂತು ಇನ್ನೊಂದು ಎಲ್ಲೆಲ್ಲೇ ಬಂದು ಬಂದರು ಎಲ್ಲೆಲ್ಲಿ ಇರ್ತಾರೆ ಅಲ್ಲಿ ಹೋಗಿ ಪ್ರತಿಯೊಂದು ತಾಲೂಕಿಗೆ ಹೋಗಿ ಮಾಡಿ ಬರುವಂಥ ಕಾರ್ಯಕ್ರಮ ನಾವು ವಿಶೇಷವಾಗಿ ನಾವು ಮತ್ತು ಬಿ ಜಿ ಪಾಟೀಲ್ ಮಾಡ್ತಾ ಇದ್ದೇವೆ ನಾವು ಇವತ್ತಿನ ದಿವಸ ಸಂದರ್ಶನ ಮಾಡಿ ಎಲ್ಲರಿಗೂ ಇದನ್ನು ಸನ್ ಸಂದೇಶ ತಿಳಿಸ್ತಾ ಇದ್ದಲ್ಲ ಧನ್ಯವಾದ ತಮ್ಮ ಥ್ಯಾಂಕ್ ಯು